ಬಸವಕಲ್ಯಾಣ ತಾಲೂಕಿನ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ಹಾಗೂ ಟೀಮ್ ಭೇಟಿ. ನವೋದಯ ವಿದ್ಯಾಲಯದಲ್ಲಿ ಹಾವು ಚೇಳು ಕಾಟ, ಮಕ್ಕಳ ಅಳಲು. ಬಸವಕಲ್ಯಾಣ ನಗರದ ವಸತಿ ಕಟ್ಟಡ ಸುತ್ತಮುತ್ತ ಹಾವು ಚೇಳಿನ ಭಯ, ಸ್ನಾನಕ್ಕೆ ತಣ್ಣೀರೇ ಗತಿ, ಮೆನುವಿನಲ್ಲಿರುವಂತೆ ರುಚಿಕರ ಊಟ ನೀಡುವುದಿಲ್ಲ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರ ಮುಂದೆ ಮಕ್ಕಳ ಅಳಲು ತೋಡಿಕೊಂಡಿದ್ದಾರೆ. ನಗರದ ಜವಾಹರ್ ನವೋದಯ ವಿದ್ಯಾಲಯಕ್ಕೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರಾದ ಶಶಿಧರ್ ಕೋಸಂಬೆ, ಶೇಖರ್ ಗೌಡ ಜಿ, ಡಾಕ್ಟರ್ ತಿಪ್ಪೇಸ್ವಾಮಿ ಕೆಟಿ ಒಳಗೊಂಡ ತಂಡ ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಮಕ್ಕಳು ತಮ್ಮ ಸಾಲು ಸಾಲು ಸಮಸ್ಯೆಗಳು ಬಿಚ್ಚಿಟ್ಟಿದ್ದಾರೆ. ಕತ್ತಲು ಆದರೆ ಹಾವು ಚೇಳಿನ ಭಯ ಕಾಡುತ್ತದೆ. ದಿನ ಬೆಳಗಾದರೆ ತಣ್ಣೀರಿನಿಂದ ಸ್ನಾನ ಮಾಡುವ ಪರಿಸ್ಥಿತಿ. ಊಟದಲ್ಲಿ ಚಪಾತಿ ಸರಿಯಾಗಿ ಬೇಯಿಸುವುದಿಲ್ಲ, ಪಲ್ಯದಲ್ಲಿ ತರಕಾರಿ ಇರುವುದಿಲ್ಲ, ತಿಳಿಸಾರು ನೀಡುತ್ತಾರೆ. ಏನಾದರೂ ಕೇಳಿದರೆ ವಾರ್ಡನ್ ಮತ್ತು ಸಿಬ್ಬಂದಿ ಗದರಿಸುತ್ತಾರೆ. ಪ್ರತಿದಿನ ತಣ್ಣೀರಿನಿಂದ ಸ್ನಾನ ಮಾಡುತ್ತಿರುವುದರಿಂದ ಚರ್ಮ ರೋಗದ ಭೀತಿ ಎದುರಾಗಿದೆ. ನಮ್ಮ ಗೋಳು ಯಾರ ಬಳಿ ತೋಡಿಕೊಳ್ಳಬೇಕು ಎಂದು ಆಯೋಗದ ಎದುರು ಮಕ್ಕಳು ನೋವಿನ ಮಾತುಗಳು ಆಡಿದ್ದಾರೆ. ಅಡುಗೆ ಕೋಣೆ, ಸ್ವಚ್ಛಗೃಹ ಮತ್ತು ತರಗತಿ ಕೋಣೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಮಕ್ಕಳ ಸಮಸ್ಯೆ ಆಲಿಸಿದ ಆಯೋಗದ ಸದಸ್ಯರು ಮಕ್ಕಳ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ಬಸವಕಲ್ಯಾಣ ನಗರದಲ್ಲಿ ಅನಧಿಕೃತ ಕೋಚಿಂಗ್ ಬಂದ್ಗೆ ಸೂಚನೆ. ನಗರದಲ್ಲಿ ಅನಧಿಕೃತವಾಗಿ ನಡೆಯುತ್ತಿರುವ ಖಾಸಗಿ ಕೋಚಿಂಗ್ ಸೆಂಟರ್ ಒಂದಕ್ಕೆ ಆಯೋಗದ ಸದಸ್ಯರು ಭೇಟಿ ನೀಡಿ ಮಕ್ಕಳ ಸಮಸ್ಯೆ, ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಸರ್ಕಾರದ ಅನುಮತಿ ಪಡೆಯದೆ ಕೋಚಿಂಗ್ ಸೆಂಟರ್ ನಡೆಸುತ್ತಿರುವುದು ಕಾನೂನು ಬಾಹಿರ. ಕೂಡಲೇ ಕೋಚಿಂಗ್ ಸೆಂಟರ್ ಬಂದ್ ಮಾಡಿಸಿ ಆಯೋಗಕ್ಕೆ ವರದಿ ನೀಡುವಂತೆ ಆಯೋಗದ ಸದಸ್ಯರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
ಇಂಥ ನಾವು ಇಡೀ ರಾಜ್ಯದಾಗೆ ಎಲ್ಲಿ ನೋಡಿಲ್ಲ.
ಸರಿ.
ಸರ್, ಇದೇ ಬೇಕು ನೋಡ್ರಿ ಇದಕ್ಕೆ ಲಕ್ಷಣ. ಎಲ್ಲ ವೈರಸ್, ಬ್ಯಾಕ್ಟೀರಿಯಾಗಳ.
ಅಂದ್ರೆ ಕೆಲವರು ಡಿಸ್ಟರ್ಬ್ ಆಗಬಾರ್ದಂತೆ ಅಲ್ಲಿ ಕೂತ್ಕೋ ಹೋದಾರ ಸರ್, ಇಲ್ಲಿ ಕೂತ್ಕೋ ಹೋದಾರ.
ಅಟೆಂಡೆನ್ಸ್ ಎಲ್ಲಿ ನೋಡ್ರಿ.
ಅಟೆಂಡೆನ್ಸ್ ಅದ ಸರ್ ಮೇಡಮ್, ಫಸ್ಟ್ ಪೀರಿಯಡ್ ಯಾರು ಬಂದಾರ ಅವ್ರು sir.
ತಗೊಳ್ರಿ.
Last computer sir.
ये तो है सर, ये अच्छा है सर, ये खराब हो गया।
ये रखे क्यों?
अभी क्लीन अभी आया सर।
अभी क्यों? अभी आते, अभी आए क्या?
नहीं सर, वो लेडीज अभी आया ना सर, रेडी।
क्या लेडीज अभी आते जी?